ನಮಸ್ಕಾರ ಸ್ನೇಹಿತರೆ, ನಾಳೆ ಬಹಳ ವಿಶೇಷವಾದ ಗುರುವಾರ. ನಾಳಿನ ಮಧ್ಯರಾತ್ರಿಯಿಂದ ಈ ಮೂರು ರಾಶಿಯವರಿಗೆ ಮಹಾರಾಜಯೋಗ ಸಂಪತ್ತು ಹುಡುಕಿಕೊಂಡು ಬರಲಿದ್ಯಂತೆ. ನಿಮ್ಮ ಹಣೆ ಬರಹವೇ ಬದಲಾಗಲಿದ್ದು ರಾಘವೇಂದ್ರ ಸ್ವಾಮಿಯ ಕೃಪೆ ಸದಾ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಏನೆಲ್ಲ ಅದೃಷ್ಟದ ಫಲಗಳು ಸಿಗ್ತಾ ಇದೆ, ಯಾವೆಲ್ಲ ಲಾಭಗಳನ್ನು ಪಡೆದುಕೊಳ್ತಾ ಇದ್ದಾರೆ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಗುರು ರಾಘವೇಂದ್ರ ರಾಯರಿಗೆ ಒಂದು ಲೈಕ್ ಕೊಟ್ಟು,
ಸ್ನೇಹಿತರೆ, ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ರಾಶಿಯವರಿಗೆ ಅದೃಷ್ಟ ಶುರುವಾಗ್ತಾ ಇದೆ. ಮಹಾರಾಜಯೋಗ ಜೊತೆಗೆ ಸಂಪತ್ತು ಹುಡುಕಿಕೊಂಡು ಬರಲಿದ್ದು ಇವರ ಹಣೆ ಬರಹವೇ ನಾಳಿನ ವಿಶೇಷವಾದ ಗುರುವಾರದ ಮಧ್ಯರಾತ್ರಿಯಿಂದಲೇ ಗುರು ರಾಘವೇಂದ್ರ ಸ್ವಾಮಿಗಳ ಕೃಪಕಟಾಕ್ಷದಿಂದ ಬದಲಾಗಲಿದ್ಯಂತೆ. ಹೌದು, ಈ ರಾಶಿಯವರಿಗೆ ಅದೃಷ್ಟ ಅನ್ನೋದು ಶುರುವಾಗ್ತಿರೋದ್ರಿಂದ ಸಾಧ್ಯವಾದಷ್ಟು ಈ ರಾಶಿಯವರು ಉತ್ತಮ ಫಲಗಳನ್ನೇ ಪಡೆದುಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಸ್ವಾರ್ಥರಹಿತವಾದ ಆಲೋಚನೆ ಈ ರಾಶಿಯವರಿಗೆ ಬಹಳ ಸಂತಸ ಸಿಗುವಂತೆ ಮಾಡುತ್ತಂತೆ. ಪ್ರೀತಿ ಪಾತ್ರರ ಭೇಟಿ ಹಾಗೂ ಪ್ರಮುಖ ವಿಚಾರಗಳ ಬಗ್ಗೆ ನೀವು ಚರ್ಚೆಯನ್ನು ನಡೆಸೋದ್ರ ಜೊತೆಗೆ ಕೌಟುಂಬಿಕವಾಗಿ ಏನಾದರೂ ಸಮಸ್ಯೆಗಳಿದ್ರೆ ಸರಳವಾಗಿ ಪರಿಹಾರವನ್ನು ಕಂಡುಕೊಳ್ತೀರಾ. ನಿಮ್ಮ ಬಗ್ಗೆ ಇತರರು ಏನಂತ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ. ಹೀಗಾಗಿ ಸಾರ್ವಜನಿಕ ಜೀವನದಲ್ಲಿ ನೀವು ಬಹಳ ಎಚ್ಚರಿಕೆಯಿಂದ ನಡೆದುಕೊಳ್ತೀರಾ ಅಂತ ಹೇಳಲಾಗ್ತಿದ್ದು, ಹಣ ಹೂಡಿಕೆ ವಿಚಾರದಲ್ಲಿ ಯಾರ ಪರವಾಗಿಯೂ ನೀವು ವಕಾಲತನ ವಹಿಸ್ಕೊಳ್ಳೋಕೆ ಹೋಗಬೇಡಿ. ಅದರಲ್ಲೂ ಸಲಹೆ ಸೂಚನೆಗಳಂತ ಕೊಡ್ಲಿಕ್ಕೆ ಹೋಗಬೇಡಿ. ಜಮೀನು ವ್ಯಾಜ್ಯಗಳಲ್ಲಿ ಇದ್ದಂತಹ ಮಾತುಕತೆ ಈ ಮೂಲಕ ಬಗೆಹರಿಯುತ್ತೆ ಅಂತ ಹೇಳಲಾಗ್ತಿದ್ದು, ವ್ಯಾಜ್ಯಗಳಲ್ಲಿ ಇದ್ದಂತಹ ತೊಡಕು ತೊಂದರೆಗಳು ಮಾತುಕತೆಯ ಮೂಲಕ ನಿವಾರಣೆಯನ್ನು ಪಡೆದುಕೊಳ್ತವೆ. ತಂದೆಯ ಕಡೆಯ ಸಂಬಂಧಿಕರಿಂದ ನಿಮಗೆ ನೆರವು ಅನ್ನೋದು ಸಿಗುತ್ತೆ. ನೀವು ನೀಡಿದ ಮಾತಿಗೆ ಬದ್ಧರಾಗಿ ನೀವು ನಡೆದುಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗತ್ತೆ. ನೀವು ಅತ್ಯುತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಇದರಿಂದ ಗೊಂದಲದ ವಾತಾವರಣ ಅನ್ನೋದು ಇರೋದಿಲ್ಲ. ಆದರೂ ಕೂಡ ನಿಮಗೆ ರಕ್ತಕ್ಕೆ ಸಂಬಂಧಿಸಿದ ಕೆಲವೊಂದು ಕಾಯಿಲೆಗಳು ಬಾಧಿಸಬಹುದು. ಹೀಗಾಗಿ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ನಿಗಾ ವಹಿಸಿ. ಇನ್ನು ಸಂತಾನ ಅಪೇಕ್ಷಿತರಿಗೆ ಶುಭ ಸುದ್ದಿಯನ್ನು ಕೇಳುವ ಯೋಗ ಇದೆ. ಮಕ್ಕಳಿಗೆ ವಿವಾಹಕ್ಕೆ ಸೂಕ್ತ ಸಂಬಂಧ ದೊರೆಯುವ ಅವಕಾಶವಿದ್ದು ನಿಮ್ಮ ಸಮತೋಲಿತ ಮಾತುಗಳಿಗೆ ಮೆಚ್ಚುಗೆ ವ್ಯಕ್ತವಾಗುತ್ತೆ. ಪ್ರೀತಿ ಪಾತ್ರರಿಗೆ ನೀವು ಬೆಲೆ ಬಾಳುವ ವಸ್ತುಗಳನ್ನ ಉಡುಗೊರೆಯಾಗಿ ನೀಡ್ತೀರಾ ಅಂತ ಹೇಳಲಾಗ್ತಿದೆ. ಹೀಗಾಗಿ ಈ ಮೂರು ರಾಶಿಯವರಿಗೆ ನಾಳಿನ ಗುರುವಾರದ ಮಧ್ಯರಾತ್ರಿಯಿಂದ ಏನಿದೆ ಮಹಾರಾಜಯೋಗ ಜೊತೆಗೆ ಸಂಪತ್ತು ಅನ್ನೋದು ಇವರು ಬೇಡ ಅಂದ್ರೂ ಕೂಡ ಇವರ ಮನೆ ಬಾಗಿಲಿಗೆ ಬರುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಮೂರು ರಾಶಿಗಳು ಯಾವುವು ಅಂದ್ರೆ ಸಿಂಹ ರಾಶಿ, ಕುಂಭ ರಾಶಿ ಮತ್ತು ಮಿಥುನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.